ನಲವತ್ತು ವರ್ಷಗಳ ರಾಜಕಾರಣದಲ್ಲಿ ಅನೇಕ ವರ್ಷಗಳ ಕಾಲ ಅಧಿಕಾರದಲ್ಲಿದ್ರು ಕೂಡ ನಾನು ಹದಿನೈದು ಬಜೆಟ್ಗಳನ್ನು ಮಂಡಿಸಿದ್ದೀನಿ ಸುಮಾರು ಹನ್ನೆರಡು ಹದಿಮೂರು ವರ್ಷ ಹಣಕಾಸಿನ ಮಂತ್ರಿ ಆಗಿದ್ದೆ ದಾಖಲೆಯ ಬಜೆಟ್ ಅನ್ನು ಮಂಡಿಸಿದ್ದೀನಿ ನನಗೆ ಆಸ್ತಿಗಳ ವ್ಯಾಮೋಹ ಇದ್ದಿದ್ರೆ ಕೋಟಿ ಗಟ್ಲೆ ಹಣ ಮಾಡ್ಕೋಬಹುದಾಗಿತ್ತಲ್ಲ ನಿಜ ಹೇಳಬೇಕು ಅಂದ್ರೆ ಮೊನ್ನೊನ್ನೆವರೆಗೆ ನನಗೆ ಮೈಸೂರಿನಲ್ಲಿ ಮನೆ ಇರಲಿಲ್ಲ ಈಗ ಮನೆ ಕಟ್ತಾ ಇದ್ದೀನಿ ನಾನು ಹಿಂದೆ ಎರಡು ಮನೆ ಕಟ್ಟಿ ಮಾರ್ಬಿಟ್ಟೆ ಸಾಲ ತೀರ್ಸಕ್ಕೋಸ್ಕರ ಎರಡು ಮನೆ ಕಟ್ಟಿ ಮಾರುಬಿಟ್ಟೆ ಮರ್ಚೆಂಟ್ ಕೋಪರೇಟಿವ್ ಸಾಲ ಸಾಲತ್ ಮಾಡ್ಕೊಂಡು ಮನೆ ಕಟ್ಟಿದ್ದೆ ಮರ್ಚೆಂಟ್ ಕೋಆಪರೇಟಿವ್ ನವರು ನೋಟಿಸ್ ಕೊಟ್ಬಿಟ್ರು ಅದಕ್ಕೋಸ್ಕರ ವಿಜಯನಗರ ಮನೆ ಮಾರುಬಿಟ್ಟೆ ಈ ಮನೆ ಮಾರಿ ಮೂವತ್ತು ಲಕ್ಷ ಸಾಲ ತಗೊಂಡಿದ್ದೆ ಮೂವತ್ತು ಲಕ್ಷ ತೀರ್ಸ್ಲಿಕ್ಕೋಸ್ಕರ ಮನೇನೆ ಮಾರುಬಿಟ್ಟೆ ಒಂದು ದಿನ ಹೋಗ್ಲಿಲ್ಲ ಇದು ನನ್ನ ಇತಿಹಾಸ ಇದು ನನ್ನ ಇತಿಹಾಸ ನಾನು ಚುನಾವಣೆ ಗೆದ್ದದ್ದು ಎಂಬತ್ ಮೂರಲ್ಲಿ ಒಂದು ಬಾಡಿಗೆ ಮನೆ ರೂಮ್ ನಲ್ಲಿ ಇಟ್ಕೊಂಡು ಗೆದ್ದದ್ದು ಬಾಡಿಗೆ ರೂಮು ಅಲ್ಲಿಂದಲೇ ಚುನಾವಣೆ ಮಾಡಿದೆ ಅಲ್ಲಿಂದೇ ಲೋಕಸಭಾ ಚುನಾವಣೆ ಮಾಡಿದೆ ಅಲ್ಲಿಂದ ಎಂಬತ್ಮೂರರ ವಿಧಾನಸಭಾ ಚುನಾವಣೆ ಮಾಡಿದೆ ನಿಮ್ಮೆಲ್ಲರ ಆಶೀರ್ವಾದ ಗೆದ್ದು ಬಂದೆ ಮಂತ್ರಿಯಾದೆ ಹೇಳಿ ನನಗೆ ಈಗ ಕಟ್ತಾ ಇರ್ತಕ್ಕಂಥ ಮನೆ ಬಿಟ್ಟು ಒಂದೇ ಒಂದು ಸೈಟ್ ಇದ್ರೆ ತೋರಿಸಲಿ ನೋಡೋಣ ನಾನು ಮೈಸೂರು ನಗರದಲ್ಲಿ ಸುಮಾರು ನಲವತ್ತೈದು ವರ್ಷದಿಂದ ರಾಜಕೀಯದಲ್ಲಿ ಇದ್ದೀನಿ ವಕೀಲನಾಗೀತೆ ನೋಡೋಣ ಅದರಿಂದ ಇವತ್ತು ಏನು ಮೂಡಾದಲ್ಲಿ ಆಗಿದೆ ಅಂತ ಒಪ್ಪೆ ಹೊಡಿತಾ ಇದಾರೆ ನನ್ನನ್ನು ಸಿಕ್ಕಿಸಬೇಕು ಅಂತ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ ರಾಜಭವನವನ್ನ ದುರುಪಯೋಗ ಮಾಡ್ಕೊಳ್ಳಿಕ್ಕೆ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ ಈ ಷಡ್ಯಂತ್ರದಲ್ಲಿ ಕೇಂದ್ರ ಸರ್ಕಾರ ಕುಮಾರಸ್ವಾಮಿ ಯಡಿಯೂರಪ್ಪ ವಿಜೇಂದ್ರ ಅಶೋಕ ಇವರೆಲ್ಲರೂ ಕೂಡ ಸೇರ್ಕೊಂಡಿದ್ದಾರೆ ಈ ಷಡ್ಯಂತ್ರದಲ್ಲಿ ಇವರೆಲ್ಲರೂ ಕೂಡ ಸೇರ್ಕೊಂಡಿದ್ದಾರೆ ನಿಮ್ಗೆ ಸುಮ್ಮನೆ ಒಂದು ಉದಾಹರಣೆ ಹೇಳ್ಬೇಕು ಅಂತಂದ್ರೆ ಇವತ್ತು ಕ್ರೆಡಿಬಿಲಿಟಿ ಇಲ್ಲದೆ ಇರ್ತಕ್ಕಂಥ ಅಬ್ರಾಂ ನನ್ ಕಂಪ್ಲೇಂಟ್ ಕೊಡ್ತಾರೆ ಗವರ್ನರ್ಗೆ ಇಪ್ಪತ್ತ ಆರು ಏಳು ಎರಡು ಸಾವಿರದ ಇಪ್ಪತ್ನಾಲ್ಕು ಹನ್ನೊಂದೂವರೆ ಗಂಟೆಗೆ ಅವರು ರಾತ್ರಿ ಹತ್ತು ಗಂಟೆಗೆ ಸೋಕಾಸ್ ನೋಟಿಸ್ ತಯಾರು ಮಾಡಿಬಿಡ್ತಾರೆ ನಾನು ಘನತೆ ರಾಜ್ಯಪಾಲರು ಸಂವಿಧಾನದ ಹೆಡ್ಡು ಸಂವಿಧಾನದ ಹೆಡ್ಡು ಕಾನೂನನ್ನು ಎತ್ತಿಡಿಬೇಕಾದವರು ಅವರು ಇದೇ ಕುಮಾರಸ್ವಾಮಿ ಅಪ್ಲಿಕೇಶನ್ ಇರ್ತದೆ ನವೆಂಬರ್ ಎರಡ್ ಸಾವಿರದ ಇಪ್ಪತ್ಮೂರು ಮೊನ್ನೆ ಕ್ಲಾರಿಫಿಕೇಶನ್ ಕೇಳಿದ್ದಾರೆ ಇಪ್ಪತ್ತೊಂಬತ್ತನೇ ತಾರೀಕು ಜೊಲ್ಲೆ ಶಶಿಕಲಾ ಜೊಲ್ಲೆ ಅವರು ಇಪ್ಪತ್ತೆರಡನೇ ಶ್ವಿ ಇವತ್ತಿನವರಿಗೆ ಏನು ಕೇಳಿಲ್ಲ ಅವ್ರಿಗೆ ನೋಟಿಸ್ ಕೊಟ್ಟಿಲ್ಲ ನಿರಾಣಿ ಅವ್ರ ಮೇಲೆ ನೋಟಿಸ್ ಕೊಟ್ಟಿಲ್ಲ ಘನತೆ ರಾಜ್ಯಪಾಲರು ನನ್ನ ಕೇಸ್ನಲ್ಲಿ ಬಹಳ ಆತಾತುರವಾಗಿ ಕೊಟ್ಬಿಟ್ಟಿದಾರಲ್ಲ ಇದರಲ್ಲಿ ಬೋನ ಫೈ ಡೇಸ್ ಇದೆಯಾ ಕಾನೂನು ರೀತಿಯ ಮಾಡಿದಾರಾ ಮಾಡಿಲ್ಲ ಯಾರು ಇವರು ಒಬ್ರ ಇಪ್ಪತ್ತೈದು ಲಕ್ಷ ಸುಪ್ರೀಂ ಕೋರ್ಟ್ನವರು ದಂಡ ವಿಧಿಸಿದ್ದಾರೆ ಇವರಿಗೆ ಸುಪ್ರೀಂ ಕೋರ್ಟ್ನವರು ಇಪ್ಪತ್ತೈದು ಲಕ್ಷ ದಂಡ ವಿಧಿಸಿದ್ದಾರೆ ರಾಧಾ ಅಂತ ರಾಧಾ ಅಂತಕ್ಕಂಥ ಒಬ್ಬ ಹೆಣ್ಮಗಳು ಅವರು ಕಂಪ್ಲೇಂಟ್ ಕೊಟ್ಟಿದ್ದಾರೆ ನನಗೆ ಬ್ಲ್ಯಾಕ್ ಮೇಲ್ ಮಾಡಿ ದುಡ್ಡು ಕೇಳಿದ್ರು ಎಕ್ಸ್ಟಾರ್ಷನ್ ಮಾಡ್ಲಿಕ್ಕೆ ಕೇಳಿದ್ರು ಅಂತೇಳಿ ಅದು ಚಾರ್ಜ್ ಶೀಟ್ ಐ ಮೀನ್ ಚಾರ್ಜ್ ಶೀಟ್ ಆಗಿದೆ ಅಂತ ಕೂಡ ಸುಧಾ ಡಾಕ್ಟರ್ ಸುಧಾ ಡಾಕ್ಟರ್ ಸುಧಾ ಚಾರ್ಜ್ ಶೀಟ್ ಆಗಿದೆ ಕ್ರೆಡಿಬಿಲಿಟಿ ಇವ್ರ ಕ್ರೆಡಿಬಿಲಿಟಿ ಇದು ಇವರು ಏನ್ ಬಿ ಜೆ ಡಿ ಎಸ್ನವರು ತೆಗೋ ಬಂದವ್ರ ರೀತಿ ಏನ್ ಪಾದಯಾತ್ರೆ ಮಾಡ್ತೀವಿ ಎಲ್ಲಿದೆ ನನ್ನ ತಪ್ಪು ಎಲ್ಲಿದೆ ಎಲ್ಲಿದೆ ನನ್ನ ತಪ್ಪು ಇಲ್ಲಿ ತನಿವರು ಸೈಡ್ ಕೂತಿದ್ದಾರೆ ಇವರು ಕೂಡ ಮೂಡೋ ಮೆಂಬರು ಏನಪ್ಪ ನಾನು ಯಾವತ್ತರ ನೀನು ಫೋನ್ ಮಾಡಿದ್ದೀನ ಯಾವತ್ತೂ ನಾನು ಯಾವ ಸದಸ್ಯರಿಗೂ ಫೋನೂ ಮಾಡಿಲ್ಲ ಫೋನು ಮಾಡಿಲ್ಲ ಎರಡ್ ಸಾವಿರದ ಹತ್ತರಲ್ಲಿ ದಾನ ಬರ್ಕೊಟ್ಟಾಗ ನನ್ನ ಬಾಂಬೈದ ಯಾರ ಅಧಿಕಾರದಲ್ಲಿ ಹಾ ಯಡಿಯೂರಪ್ಪ ಆಮೇಲೆ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಸೈಟ್ ಕೊಟ್ಟಾಗ ಯಾರ ಅಧಿಕಾರದಲ್ಲಿದ್ರು ಬಿಜೆಪಿ ಬಸವರಾಜ್ ಬೊಮ್ಮಾಯಿ ಯಡಿಯೂರಪ್ಪ ಎಲ್ಲಿದೆ ತಪ್ಪು ಎಲ್ಲಿದೆ ತಪ್ಪು ಏನಾರು ತಪ್ಪು ಮಾಡಿರ್ತಕ್ಕಂಥದ್ದು ಮೂಡ ಯಾಕಂದ್ರೆ ಅವರು ಹೇಳ್ತಾರೆ ತಪ್ಪು ಮಾಡಿದ್ದಾರೆ ತಪ್ಪು ಮಾಡಿದ್ದಾರೆ ನಾನು ಇನ್ಫ್ಲೂಯೆನ್ಸ್ ಮಾಡಿದ್ದೀನಿ ಡೆಪ್ಯಿ ಚೀಫ್ ಮಿನಿಸ್ಟರ್ ಇದ್ದಾಗ ಲೀಡರ್ ಆಫ್ ದಿ ಅಪೋಸಿಷನ್ ಆಗಿ ಇನ್ಪ್ಲೂಯೆನ್ಸ್ ಮಾಡಿದ್ದೀನಿ ಅವ್ರದೇ ಅಧ್ಯಕ್ಷ ಅವ್ರ ಪಾರ್ಟಿ ಅಧ್ಯಕ್ಷ ರಾಜೀವ್ ಅವನಿಗೂ ಫೋನ್ ಮಾಡಿಲ್ಲ ನಾನು ಇವ್ರಿಗೆ ಯಾರಿಗೂ ಫೋನ್ ಮಾಡಿದೆ ನಮ್ಮ ಜಮೀನು ಕಳ್ ತಕೊಂಡು ಅವರು ಸೈಟ್ ಮಾಡಿ ಪಾರ್ಕ್ ಮಾಡಿ ರಸ್ತೆಗಳು ಮಾಡಿ ಹಂಚ್ಬಿಟ್ಟು ಅವರು ಒಬ್ರು ಹಿಂಗೆ ಜಮೀನ್ ಕಳ್ಕೊಂಡ್ರು ಮೂಡಾದವರು ಸೈಟ್ ಮಾಡಿ ರಸ್ತೆ ಮಾಡಿ ಹಂಚಬಿಟ್ರು ಅವಳ ಜಮೀನ್ ಸುಂದರಮ್ಮ ಅವ್ರಿಗೆ ಐವತ್ತೈವತ್ತು ಅನುಪಾತ ಇಂದ ಸೈಟ್ ತಗೊಳ್ಳಿ ಅಂತ ಹೇಳಿದ್ರು ಅಯಮ್ಮ ಒಪ್ಪಲಿಲ್ಲ ಸಿಂಟ್ ಟು ದಿ ಹೈಕೋರ್ಟ್ ಕೋರ್ಟ್ ಹೈಕೋರ್ಟ್ ಹೇಳಿದ್ರು ಚೀಮಾರಿ ಹಾಕಿ ಆ ಯಮ್ಮನಿಗೆ ಡೆವಲಪ್ಡ್ ಏರಿಯಾದಲ್ಲಿ ಎರಡು ಎಕರೆ ಹದಿನೇಳು ಗುಂಟೆನೆ ಎಷ್ಟು ನೀವು ತಗೊಂಡಿದ್ದೀರಿ ಅಷ್ಟೇ ಕೊಡಬೇಕು ಅಂತ ಹೇಳಿದ್ದಾರೆ ನಾವು ಮೂರು ಎಕರೆ ಹದಿನಾರು ಗುಂಟೆ ನನ್ನ ಹೆಂಡತಿ ನಾನಲ್ಲ ನನ್ನ ಹೆಂಡತಿ ಕಳ್ಕೊಂಡಿರೋ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಹೇಳಿದ್ರು ನನಗೆ ಮೂಡದವರು ನನ್ನ ನನ್ನ ಹೆಂಡತಿ ಅರ್ಜಿ ಕೊಟ್ಟಾಗ ನಾನು ಹೇಳಿದೆ ನಾ ಚೀಫ್ ಮಿನಿಸ್ಟರ್ ಅವರಿಗೆ ಒಂದು ಗುಂಟಿನೂ ಕೊಡ್ಕೊಡುದು ಅಂತ ಮೂಡಾದವ್ರಿಗೆ ಹೇಳಿದೆ ಎರಡ್ ಸಾವಿರದ ಹದಿನಾಲ್ಕರಿಂದ ಇಪ್ಪತ್ತೊಂದರವರೆಗೆ ಕೊಡ್ಲಿಲ್ಲ ಮತ್ತೆ ನಾವು ಇಂಥ ಜಾಗದಲ್ಲಿ ಕೊಡಿ ಅಂತ ಕೇಳಿಲ್ಲ ಅವರೇ ಕೊಟ್ಟಿದ್ದಾರೆ ಅಟಾನಮಸ್ ಬಾಡಿ ಅದು ಮೂಡ ಮೂಡಾದಲ್ಲಿ ಬೋರ್ಡ್ನಲ್ಲಿ ಬಿಜೆಪಿ ಇದ್ದಾರೆ ಜೆ ಡಿ ಎಸ್ನವ್ರು ಇದ್ದಾರೆ ಕಾಂಗ್ರೆಸ್ನವರು ಇದ್ದಾರೆ ಎಲ್ಲ ಇದ್ದಾರೆ ಅವರು ಇಂಡಿಯರ್ ವಿಜ್ ಕೊಟ್ಟಿದ್ದಾರೆ ನಮ್ ತಪ್ಪ ನಮ್ ತಪ್ಪ ಅದು ನಮ್ಮ ಒಂದು ಲಕ್ಷದ ನಲವತ್ತೆಂಟು ಸಾವಿರ ಚದರಡಿ ನಾವು ಕಳ್ಕೊಂಡಿರೋದು ನಮಗೆ ಕೊಟ್ಟಿರೋದು ಮೂವತ್ತೆಂಟು ಸಾವಿರದ ನೂರ ಇನ್ನೂರ ಎಂಬತ್ನಾಲ್ಕು ಚದರಡಿ ನಾಟ್ ಇವನ್ ಫಿಫ್ಟಿ ಪರ್ಸೆಂಟ್ ನಾನು ಹೇಳಿದೆ ಎಷ್ಟು ಕೊಡ್ತಾರೆ ಅಷ್ಟು ತಗೋಬಿಡು ಅಂತ ಇದು ಅವರೇ ಕೊಟ್ಟಿರೋದು ನಾವು ಕೇಳಿದ್ದಲ್ಲ ಇಂಥ ಕಡೆ ಕೊಡಿ ಅಂತ ಕೇಳಿಲ್ಲ ಅಲ್ಲಿ ಸೈಟ್ ಇಲ್ಲ ಅಂತೇಳಿ ಬೇರೆ ಕಡೆ ಕೊಟ್ಟಿದ್ದಾರೆ ಇನ್ನೊಂದು ಆಪಾದನೆ ಮಾಡಕ್ಕೆ ಶುರು ಮಾಡಿದ್ರು ಸಿದ್ದರಾಮಯ್ಯ ಅರವತ್ತೆರಡು ಕೋಟಿ ಕೇಳ್ಬಿಟ್ಟ ನಾನು ಹೇಳಿದೆ ಲ್ಯಾಂಡ್ ಎಕ್ಸಿಡೆನ್ ಹಾಕ್ ಪ್ರಕಾರ ಮೂರು ಪಟ್ಟು ಕೊಡಬೇಕಾಗ್ತದಪ್ಪ ಅಷ್ಟೊಂದು ದುಡ್ಡು ಮೂಡಾದಲ್ಲಿ ಇಲ್ಲ ಸುಮಾರು ಅದ್ರ ಅದ್ರ ಪ್ರಕಾರ ತ್ರೀ ಪರ್ಸೆಂಟ್ ತ್ರೀ ಟೈಮ್ ತ್ರೀ ಟೈಮ್ಸ್ ಕೊಡಬೇಕು ಅಂತಂದ್ರೆ ಜಾಸ್ತಿ ಆಗತ್ತೆ ದುಡ್ಡು ಬಡ್ಡಿಯಸ್ ಎಲ್ಲ ಸೇರಿ ಅರವತ್ತು ಕೋಟಿ ಮೇಲೆ ಆಗ್ಬಿಡ್ಬಹುದು ಅಂತ ಹೇಳಿದೆ ಅದನ್ನೇ ಏನ್ ತಿರ್ಗಾ ಮುರುಗಿ ತಿರ್ಗಾ ಮುರುಗಿ ಮುನ್ನಡಿ ಸಿದ್ದರಾಮಯ್ಯನವರು ಅರವತ್ತೇಳು ಕೋಟಿ ಕೇಳ್ಬಿಟ್ರು ಸಿದ್ದರಾಮಯ್ಯನವರು ಅರವತ್ತೆರಡು ನಾನು ಹೇಳಿದೆ ಅರವತ್ತೆರಡು ಕೋಟಿ ಇಲ್ಲ ಕಾನೂನು ಪ್ರಕಾರ ಕೊಡಬೇಕಾಗ್ತದೆ ಅಂತ ಹೇಳಿದೆ ಸೊ ಅದರಲ್ಲಿ ನಮ್ದು ಏನು ತಪ್ಪಿಲ್ಲ ನಾನು ಇವ್ರು ಯಾಕೆ ಗೊತ್ತಾ ಪಾದಯಾತ್ರೆ ಮಾಡ್ತಾ ಇರೋದು ಯಾಕೆ ಗೊತ್ತ ಮಾಡ್ತಾ ಇರೋದು ನಾನು ಬಡವ್ರ ಪರವಾಗಿದ್ದೀನಿ ಅಂತ ಹಿಂದುಳಿದವ್ರ ಪರವಾಗಿದ್ದೀನಿ ಅಂತ ದಲಿತರ ಪರವಾಗಿದ್ದೀನಿ ಅಂತ ಅಲ್ಪಸಂಖ್ಯಾತರ ಪರವಾಗಿದ್ದೀನಿ ಅಂತ ಬಡವರಿಗೆ ಎರಡು ಸಾವಿರದ ಹದಿಮೂರರಿಂದ ಹದಿನೆಂಟರವರೆಗೆ ಅನೇಕ ಬಡವರಿಗೆ ಕಾರ್ಯಕ್ರಮಗಳನ್ನು ಮಾಡೋದು ಅನ್ನಭಾಗ್ಯ ಕ್ಷೀರಭಾಗ್ಯ ಕೃಷಿ ಭಾಗ್ಯ ಇಂದಿರಾ ಕ್ಯಾಂಟೀನ್ ಮಾತೃಪೂರ್ಣ ಶೂಭಾಗ್ಯ ಶಾದಿ ಭಾಗ್ಯ ಪಶು ಭಾಗ್ಯ ಅನೇಕ ಬಡವರಿಗೆ ಅನೇಕ ಕಾರ್ಯಕ್ರಮಗಳನ್ನ ರೈತರಿಗೆ ಮಹಿಳೆಯರಿಗೆ ಮಾಡೋದು ಈಗ ಐದು ಗ್ಯಾರಂಟಿಗಳನ್ನ ಜಾರಿ ಕೊಟ್ಬಿಟ್ಟವಲ್ಲ ಅದು ಬಡವರಿಗೆ ಶಕ್ತಿ ಕೊಡ್ತಕ್ಕಂಥ ಕೆಲಸವನ್ನು ಮಾಡಿದ್ವಲ್ಲ ಬಡವರು ಎಲ್ಲ ನಮ್ಮ ಜೊತೆ ನಿಂತರಲ್ಲ ಅದನ್ನು ಸಹಿಸ್ಕೊಳಕ್ಕಾಗಲ್ಲ ಇವ್ರ ಕೈನಲ್ಲಿ ಅದನ್ನು ಸಹಿಸ್ಕೊಳ್ಳಲ್ಲ ನೀವು ಇವ್ರೇನೇ ಏನೇ ದೊಂಬರಾಟ ಆಡ್ರಿ ನಾನು ಈ ರಾಜ್ಯದ ಜನರಲ್ಲಿ ಮನವಿಯನ್ನ ಮಾಡ್ತೇನೆ ಕೈ ಮುಗಿದು ಪ್ರಾರ್ಥನೆ ಮಾಡ್ತೇನೆ ನಿಮ್ಮ ಆಶೀರ್ವಾದ ನಿರಂತರವಾಗಿರಲಿ ನಿರಂತರವಾಗಿ ನೀವು ಹೋರಾಟ ಮಾಡ್ತೀರಿ ಅಲ್ವಾ ಹೋರಾಟ ಮಾಡ್ತೀರಿ ಅಲ್ವಾ ನಾನು ಹೆಚ್ಚಿನ ವಿಡಿಯೋಗಳಿಗೆ ಪ್ರತಿಧ್ವನಿ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ವೆಲ್ ಐಕಾನ್ ಕ್ಲಿಕ್ ಮಾಡಿ